ಏನು 2024 ಆಗಸ್ಟ್ 1ರಂದು ಏನು ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತಂದೇಳಿ ಒಂದು ಆದೇಶವನ್ನು, ಒಂದು ಜಡ್ಜ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅದಾದ ನಂತರ ಮೊಟ್ಟ ಮೊದಲಿಗೆ ಪಂಜಾಬ್, ತೆಲಂಗಾಣ, ಹರಿಯಾಣ ಮತ್ತು ಆಂಧ್ರ ಪ್ರದೇಶ ಸ್ಟೇಟ್ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಹೇಳಿದಂಗೆ ಮೊದಲಿಗೆ ಚಿತ್ರದುರ್ಗದಲ್ಲಿ ನಡೆದಂತ ಸಂದರ್ಭದಲ್ಲಿ ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಸದಾಶಿವ ಆಯೋಗವನ್ನ ನಾವು ಜಾರಿಗೆ ತರ್ತೀವಿ ಅಂತ ಹೇಳಿದ್ರು, ಅದನ್ನು ಮಾಡಲಿಲ್ಲ. ಆ ನಂತರ ನಾಗಮೋಹನ್ ವರದಿ ಅಂತ ಸಪರೇಟ್ ಮಾಡಿದ್ರು, ಅಲ್ಲಿಗೂ ನಾವು ಒಪ್ಕೊಂಡಿದ್ದೀವಿ. ಎಷ್ಟು ಸಲ ಜನಸಂಖ್ಯೆನ ನೀವು ಮಾಡ್ತಿರೋ ಮಾಡ್ರಿ ಅಂತಂದೇಳಿ ಒಪ್ಕೊಂಡಿದ್ದೀವಿ. ಈಗಾಗಲೇ ಸುಮಾರು ಒಂದು ವರ್ಷ ಕಳೆದಿದೆ. ಇನ್ನು ವಿಳಂಬ ನೀತಿಯನ್ನು ತೋರಿಸ್ತಕ್ಕಂಥದ್ದು ಸರಿಯಲ್ಲ. ನಾವು SC ನಲ್ಲಿ ಇರ್ತಕ್ಕಂಥ 101 ಜಾತಿಗೆ ಸಮಾನತೆಯಾಗಿ ಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡ್ರನ್ನ ಧೋರಣೆ ಮಾದಿಗರದೇ ಹೊರತು ಯಾರಿಗೆ ಮೀಸಲಾತಿ ಕೊಡಬಾರ್ರಿ ಅನ್ನೋದು ನಮ್ಮ ಉದ್ದೇಶವಾಗಿಲ್ಲ. ಹಂಗಾಗಿ ತಾವು ಪತ್ರಕರ್ತರಿದ್ದೀರಿ, ನಮಗೆ ನ್ಯಾಯ ಕೊಡಿಸ್ಬೇಕು. ದಯಮಾಡಿ ತಮ್ಮ ಪತ್ರಿಕೆಯಲ್ಲಿ, ತಮ್ಮ ದೃಶ್ಯ ಮಾಧ್ಯಮದಲ್ಲಿ ಈ ಒಂದು ವಿಷಯವನ್ನು ಬರೆಯೋದ್ರ ಮುಖಾಂತರ ಮತ್ತು ಬಿತ್ತರಿಸೋದ್ರ ಮುಖಾಂತರ ಮಾದಿಗರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮಲ್ಲಿಕಾರ್ಜುನ್ ಕೊಟಿಗನಾಳ್. ಏನು.